ಕೊಡ್ಲಿಕ್ಕೆ ಆಗಮಿಸಿದ್ದಾರೆ. ತಾವು ಮೊರಂಬಿಯ ಎಲ್ಲರೂ ವೇದಿಕೆಯೆಡೆಗೆ ಬರಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಬಸವ ಉತ್ಸವ ಆಮಂತ್ರಣವನ್ನ, ಮೊರಂಬಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮದ ಕರಪತ್ರ ಆಮಂತ್ರಣವನ್ನ ಈಗ ಪೂಜ್ಯರಿಗೆ ಅವರು ಕೊಡುವುದರ ಮೂಲಕ ವೇದಿಕೆ ಮೇಲೆ ಆಮಂತ್ರಣವನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಧನೂರ್ ಆರಿಂದ ಸದ್ಭಕ್ತರು ಆಗಮಿಸಿದ್ದಾರೆ. ಪೂಜ್ಯ ಅಪ್ಪಗಳವರಿಗೆ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪೂಜ್ಯ ಅಪ್ಪಗಳವರು ದಯಪಾಲಿಸಬೇಕಾಗಿತ್ತು. ಇವತ್ತು ಅಲ್ಲಿಯ ಸದ್ಭಕ್ತರೇ ಶ್ರೀಮಠಕ್ಕೆ ಆಗಮಿಸಿದ್ದಾರೆ. ಧನೂರ್ ಆರ್ನ ಸದ್ಭಕ್ತರು ತಾವು ವೇದಿಕೆಗೆ ಬಂದು ಪೂಜ್ಯ ಅಪ್ಪಗಳವರಿಗೆ ಭಕ್ತಿ ಗೌರವಾರ್ಪಣೆಯನ್ನು ಅವರು ನೆರವೇರಿಸಲಿಕ್ಕೆ ಇಚ್ಛಿಸಿದ್ದಾರೆ. ತಾವು ವೇದಿಕೆಗೆ ಬರಬೇಕಾಗಿ ವಿನಂತಿಸ್ತಾ ಈಗ ನಮ್ಮ ಈ ಒಂದು